ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವಾಗ ಬೇಸಿಗೆ ಕಾಲದಲ್ಲಿ ಹೂ ನಮ್ಮ ಗಿಡದಲ್ಲಿ ತುಂಬಾ ಆಗ್ತದೆ, ಆದರೆ ರೇಟ್ ಏನೂ ಇರುವುದಿಲ್ಲ. ಅಟ್ಟಿಗೆ ಇನ್ನೂರ ನಲ್ವತ್ತು ರೂಪಾಯಿ, ಇನ್ನೂರ ಮೂವತ್ತು, ಮುನ್ನೂರ ಐವತ್ತು ರೂಪಾಯಿ ಈ ರೇಂಜಲ್ಲಿದೆ. ಇನ್ನೂರ ನಲ್ವತ್ತರವರೆಗೆ ಬಂದು ನಿಂತಿದೆ. ಇನ್ನೂ ಎಷ್ಟು ಕಡಿಮೆ ಆಗ್ತದೆ ಅಂತ ನಂಗೆ ಗೊತ್ತಿಲ್ಲ. ಹಾಗಾಗಿ ನಾನು ಯಾ ಒಂದು ರೂಪಾಯಿ ಕೂಡ ಖರ್ಚು ಮಾಡದೆ ನನ್ನ ಗಿಡಕ್ಕೆ ಬೇಕಾದಂತಹ ಒಂದು ಪೌಷ್ಟಿಕವಾದಂತಹ ಒಂದು ರಸಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಏನಂತ ಹೇಳಿದರೆ, ನಾನಿಲ್ಲಿ ಒಂದು ಬ್ಯಾರಲಲ್ಲಿ ಅರ್ಧ ಬ್ಯಾರಲ್ ಸೆಗಣಿಯನ್ನು ತಗೊಂಡಿದ್ದೇನೆ, ಹಸಿ ಸೆಗಣಿ. ಹಾಗೆಯೇ ಅದಕ್ಕೆ ಅರ್ಧ ಬ್ಯಾರಲ್ ನೀರನ್ನು ತುಂಬಿಸಿ ಸುಮಾರು ಮೂರು ದಿನಗಳವರೆಗೆ ನಾನು ಕೊಳೆಲಿಕ್ಕೆ ಬಿಟ್ಟು ಏನೋ ಇದನ್ನು ಕೊಳೆ ಕೊಳೆಲಿಕ್ಕೆ ಬಿಟ್ಟಿದ್ದೇನೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕೊಳೆಬೇಕು. ನೀರು ಮತ್ತು ಆ ಸೆಗಣಿ ಒಂದಕ್ಕೊಂದು ಹೊಂದ್ಕೊಳ್ಬೇಕು. ನಾವು ಏನು ಬಕೆಟಿಂದ ತೆಗೆಯುವಾಗ ಒಂಚೂರು ಸೆಗಣಿಯ ಹಸಿ ಸ್ಮೆಲ್ ಬರಬಾರ್ದು, ಗ್ಯಾಸ್ ಸ್ಮೆಲ್ ಬರಬಾರ್ದು, ಅಥವಾ ಸೆಗಣಿಗಳು ಅಂಟು ಎಲ್ಲ ಗಟ್ಟಿ ಗಟ್ಟಿ ಇರ್ತದೆ ನೋಡಿ, ಆ ರೀತಿಯೆಲ್ಲ ಇರಬಾರ್ದು. ಕಂಪ್ಲೀಟಾಗಿ ಕರಗಿದ ನಂತರ, ಅಂದರೆ ಮೂರು ದಿನದಲ್ಲಿ ಆಲ್ಮೋಸ್ಟ್ ಕಂಪ್ಲೀಟ್ ಕರಗ್ತದೆ. ದಿನದಲ್ಲಿ ಒಂದು ಬಾರಿ ಒಂದು ಕೋಲಿನ ಸಹ ಕೋಲನ್ನು ತಗೊಂಡು ಕೋಲಿನ ಸಹಾಯದಿಂದ ಒಂದು ರೌಂಡ್ ರೌಂಡ್ ಒಂದು ನಾಲ್ಕೈದು ಬಾರಿ ತಿರುಗಿಸಿ ಸಾಕು. ದಿನದಲ್ಲಿ ಒಂದು ಬಾರಿ ಮಾಡಿದರೆ ಸಾಕಾಗ್ತದೆ ಸ್ನೇಹಿತರೆ. ಇನ್ನು ನೋಡಿ, ಇಷ್ಟು ಮಾಡಿದ ನಂತರ ನಮ್ಮ ಗಿಡಗಳಿಗೆ ಯಾವ ರೀತಿ ಹಾಕಬೇಕು ಅಂತ ಹೇಳಿ ಕೂಡ ಹೇಳ್ತೇನೆ. ಇಲ್ಲಿ ನಾನು ನೋಡಿ, ಈಗ ಕೊಳೆತಂತಹ ಸೆಗಣಿ ತುಂಬ ದಪ್ಪ ಇದೆ. ಇದನ್ನೇ ನಾವು ಗಿಡಗಳಿಗೆ ಹಾಕಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಬಕೆಟಿಗೆ, ಬೇರೆ ಬಕೆಟಿಗೆ ಹಾಕ್ತಾ ಇದ್ದೇನೆ. ಅಲ್ಲಿ ನಾನು ಸರಿ ಸುಮಾರು ಒಂದು ಅರ್ಧಕ್ಕಿಂತ ಕಮ್ಮಿ ತಗೊಳ್ತಾ ಇದ್ದೇನೆ. ಅರ್ಧ ಕಂಪ್ಲೀಟ್ ಅರ್ಧ ಬಕೆಟ್ ತಗೊಳ್ಳಿಲ್ಲ, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ತಗೊಂಡು ನೋಡಿ ಇಷ್ಟು ತಗೊಂಡು ಅದಕ್ಕೆ ನಾನು ಒಂದು ಬಕೆಟ್ ಫುಲ್ ನೀರು ಹಾಕ್ತೇನೆ. ಕಂಪ್ಲೀಟ್ ನೀರು ಹಾಕಿ ತೆಳು ಮಾಡಿ ನಮ್ಮ ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಹಾಗಂತ ಹೇಳಿ ತುಂಬ ತೆಳು ಮಾಡಿ ಹಾಕಲಿಕ್ಕೆ ಹೋಗಬೇಡಿ. ಹಾಕಿದ ತಕ್ಷಣ ನಮ್ಮ ಪಾಟಲ್ಲಿ ಇಳಿದು ಹೋಗಬಾರ್ದು. ಏನಕ್ಕೆ ಅಂತ ಹೇಳಿದರೆ, ಆ ರೀತಿ ಪಾಟಲ್ಲಿ ಇಳಿದು ಹೋದರೆ ನಾವು ಹಾಕಿದಂತಹ ರಸಗೊಬ್ಬರ ನಮ್ಮ ಗಿಡಗಳಷ್ಟು ಬೇಗ ಹೀರ್ಕೊಳ್ಳುವುದಿಲ್ಲ. ಹಾಗಾಗಿ ಅದು ಜ್ಯೂಸಿಯಾಗಿ ಹೊರಗಡೆ ಹೋದರೆ ಗಿಡದಲ್ಲಿ ಅಷ್ಟು ಒಳ್ಳೆಯ ನಮಗೆ ಪ್ರತಿಫಲ ಸಿಗುವುದಿಲ್ಲ. ಹಾಗಂತ ಹೇಳಿ ತುಂಬ ದಪ್ಪ ಹಾಕಲಿಕ್ಕೂ ಹೋಗಬೇಡಿ. ಗಿಡದ ಮೇಲ್ಭಾಗದಲ್ಲೇ ನಿಂತು ಗಿಡದ ಬುಡಭಾಗ ಎಲ್ಲ ಕೊಳೆತು ಹೋಗುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ದಪ್ಪನೂ ಬೇಡ, ತುಂಬ ತೆಳುನೂ ಬೇಡ, ಮೀಡಿಯಮ್ ಅಲ್ಲಿ ಹಾಕಿದರೆ ಸಾಕಾಗ್ತದೆ ಸ್ನೇಹಿತರೆ. ಇಷ್ಟೆಲ್ಲ ಹಾಕುವ ಮೊದಲು ನಾವೇನು ಮಾಡಬೇಕು ಅಂದರೆ, ನಾವಿವಾಗ ನೋಡಿ ಯಾವುದೇ ಗೊಬ್ಬರ ಹಾಕುವ ಹಾಕೋದಕ್ಕಿಂತ ಮೊದಲಾಗಿರ್ಬೋದು, ಅಥವಾ ಜೀವಾಮೃತ ಆಗಿರ್ಬೋದು, ರಸಗೊಬ್ಬರ ಆಗಿರ್ಬೋದು, ಸ್ಪ್ರೇಗಳ ಬಳಕೆ ಆಗಿರ್ಬೋದು, ಯಾವುದನ್ನೂ ಹಾಕುವುದಕ್ಕಿಂತಲೂ ಮೊದಲು ನಾವೇನು ಮಾಡಬೇಕಂತ ಹೇಳಿದರೆ ಗಿಡವನ್ನು ನೀಟಾಗಿಡಬೇಕು. ಗಿಡದ ಬುಡದಲ್ಲಿದ್ದಂತಹ ಕಸಕಡ್ಡಿಗಳನ್ನು ಫಸ್ಟಾಗಿ ತೆಗಿಬೇಕು. ಸೆಕೆಂಡಾಗಿ ಅದರ ಮಣ್ಣನ್ನು ಸಡಿಲಗೊಳಿಸಿರಬೇಕು. ಮೂರನೇದಾಗಿ ಗಿಡದಲ್ಲಿ ನಾವೇನು ಹೂ ಕೊಯ್ದ ನಂತರ ಅದರಲ್ಲಿ ಉಳಿದಂತಹ ಪುಷ್ಪಪತ್ರೆಯನ್ನು ನಾವು ತೆಗಿಲೇಬೇಕು. ನಂತರ ಒಣಗಿದ ಗೆಲ್ಲುಗಳನ್ನು ಕಟ್ ಮಾಡಬೇಕು. ಇಷ್ಟನ್ನು ನಾವು ಕಂಪಲ್ಸರಿಯಾಗಿ ಮಾಡಲೇಬೇಕು ಸ್ನೇಹಿತರೆ. ಇದನ್ನು ಮಾಡಿದ ನಂತರ ನಮ್ಮ ಗಿಡಗಳಿಗೆ ಬೇಕಾದಂತಹ ರಸಗೊಬ್ಬರಗಳನ್ನು ಹಾಕಬೇಕು. ನಾನು ಹಾಗೆಯೇ ಮಾಡೋದು. ಈ ರೀತಿಯಾಗಿ ನಾವು ಮಾಡಿದರೆ ಖಂಡಿತವಾಗಿಯೂ ನಾವು ಹಾಕಿದಂತಹ ರಸಗೊಬ್ಬರ ನಮಗೆ ಸುಮಾರು ಹದಿನೈದರಿಂದ ಇಪ್ಪತ್ತೈದು ಹದಿನೈದು ದಿನದಿಂದ ಇಪ್ಪತ್ತರಿಂದ ಇಪ್ಪತ್ತೈದು ದಿನದೊಳಗೆ ನಿಮಗೆ ಕಂಪ್ಲೀಟಾಗಿ ಅದರ ರಿಸಲ್ಟ್ ಗೊತ್ತಾಗ್ತದೆ. ಈ ರೀತಿಯಾಗಿ ಮಾಡಲೇಬೇಕು ನೀವು, ಇಲ್ಲದಿದ್ದಲ್ಲಿ ಅಷ್ಟು ಒಳ್ಳೆಯ ರಿಸಲ್ಟ್ ನಮಗೆ ಅಷ್ಟು ಬೇಗ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ನಾವೆಲ್ಲೆಲ್ಲ ಟ್ರಿಮ್ ಮಾಡಿರ್ತೀವಿ ನೋಡಿ, ಅಲ್ಲಿ ಬೇಗನೆ ಚಿಗುರು ಬರಲಿಕ್ಕೆ ಸಹಾಯ ಆಗ್ತದೆ. ನಾವು ಯಾವುದೇ ಗೊಬ್ಬರ ಅಥವಾ ಜೀವಾಮೃತ ಆಗಿರ್ಬೋದು ಸ್ಪ್ರೇಗಳನ್ನು ಹಾಕಿದ ನಂತರ ಹದಿನೈದು ದಿನದವರೆಗೆ ನಮ್ಮ ಗಿಡಗಳನ್ನು ನಾವು ಟ್ರಿಮ್ ಮಾಡಬಾರ್ದು. ಏನಕ್ಕೆ ಅಂತ ಹೇಳಿದರೆ ಆಲ್ರೆಡಿಯಾಗಿ ನಾವು ಅದಕ್ಕೆ ಮೆಡಿಸಿನನ್ನು ಹಾಕಿರ್ತೇವೆ, ಅದು ಪ್ರತಿಯೊಂದು ಗೆಲ್ಲುಗಳಲ್ಲೂ ಚಿಗುರಿರ್ತದೆ. ಅದು ಎಲ್ಲಿಂದ ಚಿಗುರು ಬರ್ತದೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾವು ಹದಿನೈದು ದಿನದವರೆಗೆ ನಾವು ಯಾವುದೇ ಕಾರಣಕ್ಕೂ ಗಿಡಗಳನ್ನು ಟ್ರಿಮ್ ಮಾಡಬಾರ್ದು. ಟ್ರಿಮ್ ಮಾಡುವ ಮೊದಲು ಏನೇ ನಾವು ಏನೇ ಕೆಲಸಗಳಿದ್ದರೂ ಮೊದಲು ನಾವು ಟ್ರಿಮ್ ಮಾಡಬೇಕು. ಆ ನಂತರ ನಾವು ಗಿಡಗಳಿಗೆ ರಸಗೊಬ್ಬರಗಳನ್ನು ಹಾಕಬೇಕು. ಆಗ ಒಳ್ಳೆ ರಿಸಲ್ಟ್ ಸಿಗ್ತದೆ. ಸ್ನೇಹಿತರೆ, ನಾನೀಗ ಸೆಗಣಿ ನೀರು ಹೇಗೆ ಮಾಡೋದು, ಗಿಡಗಳಿಗೆ ಹೇಗೆ ಹಾಕಬೇಕು ಅಂತ ಹೇಳಿದೆ. ಆದರೆ ಇದರಿಂದ ಪ್ರಯೋಜನ ಏನು ಅಂತ ನಿಮಗೆ ನಾನು ತಿಳಿಸ್ತೇನೆ. ನೋಡಿ, ಇವಾಗ ಬೇಸಿಗೆ ಕಾಲ, ಬೇಸಿಗೆ ಕಾಲದಲ್ಲಿ ನಾವು ಗೊಬ್ಬರ ಅಥವಾ ಸ್ಪ್ರೇಗಳನ್ನು ಹಾಕಲಿ ಹಾಕದೇ ಇರಲಿ, ನಮ್ಮ ಗಿಡದಲ್ಲಿ ಗಿಡ ತುಂಬ ಹೂವು ಆಗ್ತದೆ. ನನ್ನ ಗಿಡದಲ್ಲಿ ಅಂತೂ ಆಗ್ತದೆ, ಖಂಡಿತವಾಗಿಯೂ ಆಗ್ತದೆ. ನನಗೆ ಸಾಕು ಸಾಕು ಎನಿಸುವಷ್ಟು ಹೂವು ಆಗ್ತಾ ಉಂಟು. ಓ ಒಂದು ಕಡೆ ಬೆಳಗ್ಗೆದ್ದು ನೋಡುವಾಗ ತುಂಬಾ ಖುಷಿ ಅಂತ ಅನಿಸ್ತದೆ. ಆದರೆ ಅದನ್ನು ಕಟ್ಟಿ ಮತ್ತೆ ಕೂಡ ಹೂ ಉಳಿತದೆ. ನಾನು ಮಾರುಕಟ್ಟೆಗೆ ಕೊಟ್ಟ ನಂತರನೂ ಹೂಗಳು ತುಂಬ ಉಳಿತದೆ, ಏನು ಮಾಡಲಿಕ್ಕಾಗೋದಿಲ್ಲ. ಒಬ್ಬಳ ಕೈಯಿಂದ ಅಷ್ಟು ಹೂಗಳನ್ನು ಕಟ್ಟಲಿಕ್ಕೆ ಖಂಡಿತವಾಗಿ ನನ್ನ ಕೈಯಿಂದ ಸಾಧ್ಯ ಇಲ್ಲ. ಬೇರೆ ಯಾರಾದರೂ ಕಟ್ತೀರೇನೋ ಗೊತ್ತಿಲ್ಲ. ನನ್ನ ಕೈಯಲ್ಲಿ ಒಂದು ಮ್ಯಾಕ್ಸಿಮಮ್ ಅಂದರೆ ಎರಡೂವರೆ ಅಟ್ಟಿ, ಹತ್ತಿರ ಹತ್ರ ಅಂದರೆ ಎರಡೂವರೆ ಅಟ್ಟಿ ಕಟ್ಟಿ ಕೊಡ್ಬೋದು. ಅದಕ್ಕಿಂತ ಜಾಸ್ತಿ ಅಂತೂ ನನಗೆ ತುಂಬ ಕಷ್ಟ ಅಂತ ಅನಿಸ್ತದೆ. ಯಾಕಂತ ಹೇಳಿದರೆ ಕಟ್ಟೋದೇನೋ ಕಟ್ತಾ ಹೋಗ್ಬೋದು, ಅದನ್ನು ಮತ್ತೆ ನಾವು ನೀಟಾಗಿ ಫೋಲ್ಡ್ ಮಾಡಬೇಕು. ನನಗೆ ಅದು ತುಂಬ ಕಷ್ಟ ಅಂತ ಅನಿಸ್ತದೆ. ಆದರೂ ಏನು ಮಾಡಲಿಕ್ಕೆ ಆಗೋದಿಲ್ಲ, ಬಿಡಲಿಕ್ಕೆ ಆಗೋದಿಲ್ಲಲ್ಲ. ಅದಕ್ಕೋಸ್ಕರ ನಾನು ಏನು ಜಾಸ್ತಿ ಅಂದರೆ ನಾನು ಎರಡೂವರೆ ಮ್ಯಾಕ್ಸಿಮಮ್ ಅಂದರೆ ಇಲ್ಲಿವರೆಗೆ ನಾನು ಒಬ್ಬಳೇ ಕಟ್ಟಿದ್ದು. ಇವತ್ತು ನಾನು ನನಗೆ ಹತ್ತಿರ ಹತ್ತಿರ ಎರಡು ಚೆಂಡು ಅಂದರೆ ಎರಡು ಚೆಂಡಲ್ಲ ಸಾರಿ ಎರಡು ಅಟ್ಟಿ ಎರಡು ಚೆಂಡು ಅಂದರೆ ಎಂಟು ಒಂಬತ್ತು ಹತ್ತು ಚೆಂಡಿತ್ತು ಹೂ, ಇಷ್ಟು ಹೂ ಇತ್ತು. ಅದನ್ನು ಕೊಯ್ದು ಕಟ್ಟಿ ಮಾರುಕಟ್ಟೆಗೆ ಕೊಡುವಾಗ ನನಗೆ ತುಂಬ ಸುಸ್ತು ಅಂತ ಅನಿಸಿತು. ಆದರೂ ಖುಷಿ ಇತ್ತು. ಒಂದು ಕಡೆ ರೇಟು ನೋಡುವಾಗ ತುಂಬ ಬೇಜಾರಂತ ಅನಿಸಿತು. ಇವತ್ತು ಕೇವಲ ಅಟ್ಟೆಗೆ ಇನ್ನೂರ ಅರವತ್ತು ರೂಪಾಯಿ ಇತ್ತು. ಹಾಗಾಗಿ ನಾನು ಹೇಳೋದಂತ ಹೇಳಿದರೆ, ಇವಾಗ ನಾವು ಯಾವುದೇ ಕಾರಣಕ್ಕೂ ನಾವು ಇನ್ವೆಸ್ಟ್ ಮಾಡೋದು ಬೇಡ. ಯಾಕಂತ ಹೇಳಿದರೆ ಅಷ್ಟು ಹೂವಿಗೆ ನಾವು ಸೀಸನಲ್ಲಿ ಒಂದು ಚೆಂಡು ಕೊಡೋದು ಸೇಮ್, ಈಗ ಎರಡು ಅಟ್ಟಿ ಕೊಡೋದು ಸೇಮ್. ನಾನದು ನಿಮಗೆ ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೆ. ಅದಕ್ಕೋಸ್ಕರ ನಾನು ಹೇಳೋದು, ಆದಷ್ಟು ನಾವು ಇವಾಗ ನಾಡಿದ್ದು ನೆಕ್ಸ್ಟ್ ಡೇ ಮೇ ಬರ್ತದೆ ನೋಡಿ, ಮೇ ಎಂಡ್ವರೆಗೆ ಆದಷ್ಟು ನಾವು ಗೊಬ್ಬರಗಳನ್ನು ಕಡಿಮೆ ಹಾಕೋಣ. ಅಂದರೆ ಗೊಬ್ಬರಗಳನ್ನು ಹಾಕೋಣ, ಖರ್ಚುಗಳನ್ನು ಕಡಿಮೆ ಮಾಡೋಣ. ಸಾರಿ, ದಯವಿಟ್ಟು ಕ್ಷಮೆ ಇರಲಿ, ಗೊಬ್ಬರ ಹಾಕಲೇಬೇಕು ಗಿಡಗಳಿಗೆ, ಖರ್ಚನ್ನು ಸ್ವಲ್ಪ ಕಡಿಮೆ ಮಾಡುವ ಅಂತ ಹೇಳ್ತೇನೆ. ಇಲ್ಲಿ ನೋಡಿ, ಸೆಗಣಿ ನೀರಿಂದ ನಮ್ಮ ಗಿಡಗಳಿಗೆ ಒಳ್ಳೆಯ ಬೇಕಾದಂಥ ಪೌಷ್ಟಿಕಾಂಶ ಗೊಬ್ಬರಗಳು ಸಿಗ್ತದೆ. ಗಿಡ ಚೆನ್ನಾಗಿ ಬುಷಿಯಾಗಿ ಬೆಳೆದು ಗಿಡ ತುಂಬ ಹೂ ಬರ್ತದೆ ಸ್ನೇಹಿತರೆ. ಇದು ನಾನು ಒಂದು ಎರಡು ಬಾರಿಯಿಂದ ಮಾಡಿದ ಮಾಡಿ ನಾನು ಕಂಡಂತಹ ರಿಸಲ್ಟ್ ಅಲ್ಲ, ಸುಮಾರು ಎರಡು ವರ್ಷದಿಂದ ಈ ರೀತಿ ನನ್ನ ಗಿಡಗಳಿಗೆ ನಾನು ಹಾಕ್ತೇನೆ. ಖಂಡಿತವಾಗಿಯೂ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ನಿಮ್ಮ ಗಿಡಗಳಿಗೆ ಮಾಡಿ ನೋಡಿ, ಖಂಡಿತ ನಮಗೆ ಒಳ್ಳೆ ರಿಸಲ್ಟ್ ಬಂದೇ ಬರ್ತದೆ ಸ್ನೇಹಿತರೆ. ಇನ್ನೊಂದು, ಈ ರಸಗೊಬ್ಬರ ಹಾಕಿದ ನಂತರ ನಾವು ನೆಕ್ಸ್ಟ್ ಡೇ ಅಂದರೆ ನಾವು ಹಾಕಿದ ಮಾರನೇ ದಿನ ಏನಿದೆ, ಖಂಡಿತವಾಗಿ ನಮ್ಮ ಗಿಡಗಳಿಗೆ ನೀರು ಹಾಕಲೇಬೇಕು. ಇಲ್ಲದಿದ್ದಲ್ಲಿ ನಮ್ಮ ಗಿಡದಲ್ಲಿ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಇದೊಂದು ನಿಮಗೆ ನೆನಪಿರಲಿ. ಹಾಗೆಯೇ ಇದು ಹಾಕಿದ ನಂತರ ಇವಾಗ ಸ್ವಲ್ಪ ಬೇಸಿಗೆ ಕಾಲ ಆಗಿರೋದ್ರಿಂದ, ಅಂದರೆ ಇವಾಗ ಬಿಸಿಲು ತುಂಬಾ ಸ್ಟ್ರಾಂಗ್ ಇದೆ, ಹಾಗಾಗಿ ವೈಟ್ ಫ್ಲೈಸಿನ ಸಮಸ್ಯೆ, ಹುಳದ ಸಮಸ್ಯೆ ಬೇರೆ ಒಂದು ಸೀಸನ್ಗೆ ಕಂಪೇರ್ ಮಾಡಿದರೆ ಕಡಿಮೆ ಇದೆ ಗಿಡದಲ್ಲಿ, ಇಲ್ಲ ಅಂತೇನಿಲ್ಲ. ಆದರೆ ಬೇರೆ ಸಮಯ ಸಂದರ್ಭದ ಸಮಯಕ್ಕೆ ನಾವು ಕಂಪೇರ್ ಮಾಡಿದರೆ ಸ್ವಲ್ಪ ಕಡಿಮೆ ಅಂತಲೇ ಹೇಳಬಹುದು. ಇಲ್ಲ ನಿಮ್ಮ ಗಿಡದಲ್ಲಿ ವೈಟ್ ಫ್ಲೈಸ್ ಕಾಣ್ತಾ ಇದೆ, ಹುಳಗಳು ಕಾಣ್ತಾ ಇದೆ ಈ ರಸಗೊಬ್ಬರ ಹಾಕಿದ ನಂತರ ಅಂತ ನಿಮಗೆ ಅನಿಸಿದರೆ, ಒಮ್ಮೆ ನೀವು ಫೇಗಸಸ್ಸನ್ನು ತಂದು ಸ್ಪ್ರೇ ಮಾಡಿ. ಅದು ದೊಡ್ಡದು ಪ್ಯಾಕೆಟು, ಒಂದು ಪ್ಯಾಕೆಟಿಗೆ ನೂರ ಐವತ್ತು ರೂಪಾಯಿ ಇದೆ. ಇಲ್ಲ ನಮ್ಮ ಹತ್ರ ಸಣ್ಣ ಗಿಡಗಳಿವೆ, ಅಷ್ಟೊಂದು ದೊಡ್ಡದು ನಮಗೆ ಬೇಡ ಅನ್ನುವರು ಆ್ಯರೋ ಅಂತ ಸಿಗ್ತದೆ ಫರ್ಟಿಲೈಸರ್ ಶಾಪಲ್ಲಿ, ಅಲ್ಲಿ ನೀವು ಪರ್ಚೇಸ್ ಮಾಡಿ ಐದು ಲೀಟರ್ ನೀರಿಗೆ ಆ ಒಂದು ಪ್ಯಾಕೆಟನ್ನು ಹಾಕಿ ಅದನ್ನು ಚೆನ್ನಾಗಿ ಕಲಡಿಸಿ ಏನು ಗಿಡಗಳಿಗೆ ಸ್ಪ್ರೇ ಮಾಡಿದರೆ ಆಯಿತು ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ಇಷ್ಟೆಲ್ಲ ನಾವು ಮಾಡಿದರೆ ಖಂಡಿತ ನಮ್ಮ ಗಿಡದಲ್ಲಿ ಒಂದಲ್ಲ ಒಂದು ದಿನ ನಾವು ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸನ್ನು ಕಾಣ್ತೇವೆ. ಯಾಕಂತೇಳಿದರೆ ಯಾವ ಸಂದರ್ಭದಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡಬೇಕು, ಯಾವ ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡಬಾರ್ದು ಅಂತಲೂ ನಮಗೆ ಗೊತ್ತಿರಬೇಕು. ಯಾಕಂತೇಳಿದರೆ ಇವಾಗ ನೋಡಿ, ನಾವು ಹಿಂಡಿ ತಂದು, ಗೊಬ್ಬರ ತಂದು, ಮತ್ತು ಇನ್ನೇನೋ ಏನು ಬೋನ್ ಮೀಲ್ ಪೌಡ್ರ್ ಆಗಿರ್ಬೋದು, ಅದು ಇದು ಎಲ್ಲವನ್ನು ತಂದು ನಮ್ಮ ಗಿಡಗಳಿಗೆ ಹಾಕಿ ಅಲ್ಲಿ ರೇಟ್ ಏನೂ ಇಲ್ಲದಾಗ ತುಂಬ ಬೇಜಾರಂತ ಅನಿಸ್ತದೆ. ಮತ್ತು ನಾವು ಈ ಹಾಕಿದಂಥ ಹಣ ನಮಗೆ ಬರಬೇಕಲ್ಲ, ಅದಕ್ಕೋಸ್ಕರ ನಾನು ಹೇಳೋದು.
ನಾವು ಮತ್ತೆ ಅಷ್ಟೆಲ್ಲ ಖರ್ಚು ಮಾಡಿ ಬೇಜಾರು ಪಡೋದಕ್ಕಿಂತ ಸ್ವಲ್ಪ ಖರ್ಚು ಕಡಿಮೆ ಮಾಡುವ, ತಿಂಗಳಿಗೊಮ್ಮೆ ಗೊಬ್ಬರ ಹಾಕಿದರೆ ಸಾಕು. ಮತ್ತು ಹದಿನೈದು ದಿನಕ್ಕೊಮ್ಮೆ ಜೀವಾಮೃತ ಆಗಿರ್ಬೋದು ಅಥವಾ ರಸಗೊಬ್ಬರಗಳನ್ನು ಹಾಕಿ, ಖಂಡಿತ ನಮ್ಗೆ ಇಷ್ಟು ಹಾಕಿದರೆ ಒಳ್ಳೆ ರಿಸಲ್ಟ್ ಬಂದೇ ಬರ್ತದೆ. ನೆಕ್ಸ್ಟ್ ನಾನು ನನ್ನ ಗಿಡಗಳಿಗೆ ಗೊಬ್ಬರಗಳನ್ನು ಹಾಕ್ತೇನೆ, ಯಾವ ಗೊಬ್ಬರ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ತೇನೆ ಎಲ್ಲ ನಾನು ಡಿಟೇಲ್ಸ್ ಆಗಿ ನಿಮಗೆ ಹೇಳ್ತೇನೆ ಸ್ನೇಹಿತರೆ. ಹಾಗೆಯೇ ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಒಮ್ಮೆ ನಿಮ್ಮ ಮನೆಯಲ್ಲಿ ಸೆಗಣಿ ನೀರನ್ನು ಏನು ನಿಮ್ಮ ಗಿಡಗಳಿಗೆ ಹಾಕಿ ಒಳ್ಳೆ ರಿಸಲ್ಟ್ ಕಾಣ್ ಕಾಣಲಿ, ನಿಮಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.